ನಮಸ್ಕಾರ ರೀ ಎಲ್ಲರಿಗೂ. ಬಾಗಲಕೋಟೆ ವಿಜಾಪುರ ಸಮೀಕ್ಷೆ ನಂತರ ಕಾಕಾ gulbarga ಕ್ಕೆ ಬಾ gulbarga ಕ್ಕೆ ಬಾ ಅಂತ ಮ್ಯಾಗಿನ ಮ್ಯಾಗ ಭಾಳ ಹೇಳಾಕತ್ತೀರಿ. gulbarga ಕ್ಕೆ ಬಂದ ನೋಡ್ರಿ, gulbarga ದ ಸಮೀಕ್ಷೆ ರಿಪೋರ್ಟ್ ಕೊಡಾಕತ್ತಾನ. ಇವತ್ತು ಯಾರು ಸೋಲ್ತಾರೆ, ಯಾರು ಗೆಲ್ತಾರೆ, ಯಾರು ಫಿಫ್ಟಿ ಫಿಫ್ಟಿ. ಯಾಕಂದ್ರೆ gulbarga ರಾಜಕಾರಣ ಸಹಿತ ಎಂತೆಂಥವ್ರು ಮುಖ್ಯಮಂತ್ರಿ ಆದವರಲ್ಲಿ ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿ ಆದವ್ರ, ಧರ್ಮಸಿಂಗ ಮುಖ್ಯಮಂತ್ರಿ ಆದವ್ರ, ಮುಖ್ಯಮಂತ್ರಿ ಮುಂಚೂಣಿಯಲ್ಲಿ ಕೆಲವರು ವಿಫಲರು ಆದವ್ರ. ಇಂಥ ಒಂದು gulbarga ಜಿಲ್ಲಾ ಅಂದ್ರೆ ರಾಜಕೀಯ ರಣರಂಗದಾಗ ಅದು ನಂಬರ್ ಒನ್ ಐತ್ರಿ. ನಾ ಎಲ್ಲಿಂದ ಸ್ಟಾರ್ಟ್ ಮಾಡ್ತಾನೆ ಹೇಳ್ರಿ ಈಗ ನೋಡೋನು. ಅಫ್ಜಲ್ಪುರ್ಗೆ ಬರ್ತಾನೆ. ಅಫ್ಜಲ್ಪುರದ ಕಾಂಗ್ರೆಸ್ ಹಾಲಿ ಶಾಸಕ ಎಂ ವೈ ಪಾಟೀಲ್ ಅವರಿಗೆ ವಯಸ್ಸಾಗಿರುವ ಕಾರಣ ಅವರ ಮಗ ಅರುಣ್ ಕುಮಾರ್ ಪಾಟೀಲ್ ಅಭ್ಯರ್ಥಿ ಆಗ್ಬೋದು ಬಿಜೆಪಿಯಿಂದ. ಮಾಲಿಕಯ್ಯ ಗುತ್ತೇದಾರ್ ನೋಡ್ರಿ, ಮಾಲಿಕಯ್ಯ ಗುತ್ತೇದಾರ್ ಬಿಜೆಪಿಯಿಂದ ಅಭ್ಯರ್ಥಿ ಆಗ್ಬೋದು. ಆದ್ರೆ ಕಾಂಗ್ರೆಸ್ಸಿನ ಹಾಲಿ ಶಾಸಕ ಎಂ ವೈ ಪಾಟೀಲ್ ಅವರ ಸುಪುತ್ರ ಅರುಣ್ ಕುಮಾರ್ ಪಾಟೀಲ್ ಅಭ್ಯರ್ಥಿ ಆಗ್ಬೋದು. ಅಭ್ಯರ್ಥಿ ಆದ್ರಂದ್ರೆ ಅಲ್ಲಿಯೂ ಸಿಕ್ಸ್ಟಿ ಫಾರ್ಟಿನ ರೀ. ಯಾಕೆ ಗೊತ್ತೈತೇನ್ರಿ, ಈಗ ಅಲ್ಲೇ ಒಂದು ಬೇರೆ ಬರಾಕತ್ತೈತ್ರಿ. ಈಗ ಯಾರು ಹೆಚ್ಚು ಜಿಲ್ಲಾದಾಗ ಹೆಚ್ಚು ಕ್ಯಾಂಡಿಡೇಟ್ ತರ್ತಾರೆ ಅವ್ರಿಗೆಲ್ಲ ಮಂತ್ರಿ ಸ್ಥಾನ ಸಿಗೋದ್ರಿ. ಆ ಮಂತ್ರಿ ಸ್ಥಾನ್ಯಾಗ ರೇಸ್ ಇದ್ನ್ಯಾಗ ಇದ್ದವ್ರಿಗೆ ಮುಂದೆ ಬರ್ತಾರೆ ನೋಡ್ರಿ. ಹೆಂಗೆ ಅಫ್ಜಲ್ಪುರದ ನಂತರ ಹೇಳ್ತಾನೆ ನೋಡ್ರಿ, ಜೇವರ್ಗಿಗೆ ಬರ್ತಾನೆ. ಜೇವರ್ಗ್ಯಾಗ ಯಾರ್ದ ಯಾರದಾರ ಆ ಅಭಿವೃದ್ಧಿ ಹರಿಕಾರ, ಯಂಗ್ ಸ್ಟಾರ್, ಡಾಕ್ಟರ್, ಕ್ವಾಲಿಫೈಡ್, ಭಾಳ ಒಳ್ಳೆಯ ವ್ಯಕ್ತಿ. ಅಂಥ ಒಳ್ಳೆಯ ವ್ಯಕ್ತಿನ ಕಳ್ಕೊಳಕ್ಕೆ ಸಾಧ್ಯ ಇಲ್ಲ. ಧರಮ್ ಸಿಂಗ್ ಅವರ ಸುಪುತ್ರ ಡಾಕ್ಟರ್ ಅಜಯ್ ಸಿಂಗ್ ಎಷ್ಟು ಸರಳ ಸಜ್ಜನಿಕೆ ವ್ಯಕ್ತಿ ರೀ. ಅಂಥ ಸರಳ ಸಜ್ಜನಿಕೆ ವ್ಯಕ್ತಿ, ಸಾವಿರಾರು ಕೋಟಿ ಸರ್ದಾರ್ಗಳು ಇದ್ದರೂ ಸಹಿತ ಯಾವುದೇನೋ ಒಂದು ರೂಪಾಯಿ ಅಪೇಕ್ಷೆ ಪಡೋರಲ್ಲ. ಬಡ ರೋಗಿಗಳಿಗೆ ಸಲುವಾಗಿ ಇಂಥ ಆಸ್ಪತ್ರೆ, ಕಲ್ಯಾಣ ಮಂಟಪ, ಮದುವೆ ಪಿರಿ ಉಚಿತ, ಇಂಥದ್ದೆಲ್ಲ ಸಾಮಾಜಿಕ ಚಟುವಟಿಕೆ ಮಾಡುವಂಥವ್ರಿಗೆ ಯಾಕೆ ಟಿಕೆಟ್ ಕೊಡಂಗಿಲ್ಲ, ಯಾಕೆ ಆರಿಸಿ ಬರಂಗಿಲ್ಲ? ಆರಿಸಿ ಬರೋದು ಗ್ಯಾರಂಟಿ, ಮಂತ್ರಿ ಆಗೋದು ಗ್ಯಾರಂಟಿ. ಡಾಕ್ಟರ್ ಅಜಯ್ ಸಿಂಗ್ ಬರ್ಕೋರಿ. ನಿಮ್ಮ ಜೇವರ್ಗಿ ಮಹಾಜನತೆಗೆ ವಿನಂತಿ, ನಿಮ್ಮ ಶಾಸಕ ಮಂತ್ರಿ ಆಗ್ತಾರೆ ಎರಡ್ ಸಾವಿರದ ಇಪ್ಪತ್ತ್ ಮೂರದಾಗ. ಇದು ನಂಬರ್ ಒನ್ ಚಾನಲ್ ಭವಿಷ್ಯ. ಅಜಾತ ಶತ್ರು ಅಜಯ್ ಸಿಂಗ್, ಯಾರ ಜೊತೆನೂ ಯಾರು ವೈರತ್ವಿಲ್ಲ, ಎಲ್ಲರ ಜೊತೆ ಪ್ರೇಮ ಸೌಹಾರ್ದತೆಯಿಂದ ಮಾತನಾಡುವಂಥ ವ್ಯಕ್ತಿ. ಅವರ ಆಪ್ತರು ಎಷ್ಟು ಚಂದ ಅದಾರ ನೋಡ್ರಿ, ಹುಡುಗರು ಎಷ್ಟು ಚಂದ ಹುಡುಗರ್ನ ಇಟ್ಟಾರ ಅವ್ರು, ಪಟ್ನ ಹೋಗಿ ಕೆಲಸ ಮಾಡ್ಕೊಂಡ್ ಬರ್ತಾರೆ. ಇಂಥ ವ್ಯಕ್ತಿ ಅಲ್ಲಿ ಅವ್ರಿಗೆ ಅಪೋಸಿಟ್ ಯಾರು ಬರಂಗಿಲ್ರಿ. ಬಂದರು ಸಹಿತ ದೊಡ್ಡಪ್ಪಗೌಡ ಪಾಟೀಲ್ ಬರ್ತಾರೆ, ಮಾಜಿ ಶಾಸಕ, ಬಿ ಜೆ ಪಿ ಜಿಲ್ಲಾ ಅಧ್ಯಕ್ಷ ಶಿವರಾಜ್ ಪಾಟೀಲ್ ರದ್ದೇವಾಡ್ಗಿ, ಧರ್ಮಣ್ಣ ದೊಡ್ಡಮನಿ, ಮಲ್ಲಿನಾಥ ಗೌಡ ಪಾಟೀಲ್ ಟಿಕೆಟ್ಗಾಗಿ ಹಣಾಹಣಿ ಮಾಡಿದ್ರೆ ಆದ್ರೆ ಅದೇನು ಕೆಲಸ ಆಗೋದಿಲ್ಲ. ಯಾಕಂದ್ರೆ ಕಾಂಗ್ರೆಸ್ ಗೆಲುವು. ಯಾಕಂದ್ರೆ ಮೂವತ್ತೈದು ಸಾವಿರ ಬಡ ರೋಗಿಗಳಿಗೆ ಉಚಿತ ಶಸ್ತ್ರಚಿಕಿತ್ಸೆ, ಹಲವಾರು ಅಭಿವೃದ್ಧಿ ಕಾರ್ಯಕ್ರಮ ಹಾಕಿ ಸೌಮ್ಯ ಸ್ವಭಾವದ ವ್ಯಕ್ತಿ, ಅಪಾರ ಬೆಂಬಲಿಗರ ಪಡೆ, ಹೈ ಕ್ವಾಲಿಫೈಡ್, ಪ್ರಬಲ ಎದುರಾಳಿ ಇಲ್ಲದಿರುವುದು. ನಾ ಮೊದಲು ಹೇಳೇನ್ರಿ ಅಜಯ್ ಸಿಂಗ್ ಅವ್ರದ್ದು ನಾವು ಎಂಟ್ರಿ ತೊಗೊಂಡಾಗ ಹೇಳಿದೆವು, ಇಂಥ ವ್ಯಕ್ತಿಗಳು ಸಿಗಂಗಿಲ್ರಿ gulbarga ದಾಗ.
ಅವ್ರು ಯಾರ ಜೊತೆನೂ ವೈಷಮ್ಯ ಇಲ್ರಿ, ಕರೆದು ಮಾತಾಡಿಸುವಂಥ ವ್ಯಕ್ತಿ. ದೇವ್ರು ಭಾಳ ಸಾಕಷ್ಟು ಆಸ್ತಿ ಪಾಸ್ತಿ ಕೊಟ್ಟಾನ ಅವ್ರಿಗೆ. ಕಲ್ಯಾಣ ಮಂಟಪ ಉಚಿತ ಮಾಡಿ, ಆಸ್ಪತ್ರೆ ಉಚಿತ ಮಾಡಿ, ಎಲ್ಲರಿಗೂ ಒಂದು ದೇಣಿಗೆ ರೂಪದಾಗ ಒಂದು ಇಂಥ ಕೆಲಸ ಮಾಡಾಕತ್ತಾರ ಅಂದ್ರೆ ಯಾರು ಮಾಡ್ತಾರ್ರಿ? ಅಂಥವ್ರನ್ನ ಕಳ್ಕೊತಾರೇನ್ರಿ ಜೇವರ್ಗಿ ಮತದಾರ? ಜೇವರ್ಗಿ ಮತದಾರ ಅಂಥವ್ರನ್ನ ಕಳ್ಕೊಳ್ಳೋದಿಲ್ಲ. ಯಾಕಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರದಾಗ ಪ್ರಮುಖ ಮುಖ್ಯ ಮಂತ್ರಿ ಸ್ಥಾನ ಅವ್ರಿಗೆ ಸಿಗುದೈತಿ, ಅದರ ಸಲುವಾಗಿ ಕಳ್ಕೊಳಕ್ಕೆ ಸಾಧ್ಯ ಇಲ್ಲಲ್ರಿ. ಹಂಗಾದ್ರೆ ಜೇವರ್ಗಿ ಕಾಂಗ್ರೆಸ್ ಗೆಲುವು ನಕ್ಕಿನ, ಅಫ್ಜಲ್ಪುರ ಸಿಕ್ಸ್ಟಿ ಫಾರ್ಟಿ. ಇನ್ನು ಮುಂದೆ ಬರ್ತಾನೆ ನೋಡ್ರಿ, ಚಿತ್ತಾಪುರಕ್ಕೆ ಬರ್ತಾನೆ ಕಾಂಗ್ರೆಸ್ ಹಾಲಿ ಶಾಸಕ ಪ್ರಿಯಾಂಕಾ ಖರ್ಗೆ. ಇದು ಸೋಲಿಲ್ಲದ ಸರ್ದಾರ್ ರೀ, ಅವ್ರ ಅಪ್ಪ ಸೋಲಿಲ್ಲದ ಸರ್ದಾರ್, ಒಂದೇ ಸಲ ಸೋತ್ರ ಕಾಯ್ತಿ. ಆದ್ರೆ ಪ್ರಿಯಾಂಕಾ ಖರ್ಗೆಗೆ ಯಾಕೆ ಸೋಲ್ಸಂಗಿಲ್ಲ ಗೊತ್ತೈತನ್ರಿ? ಅವರು ಮಂತ್ರಿ ರೀ ನಮ್ಮ ಮುಂದೆ, ಯಂಗ್ ಸ್ಟಾರ್ ಕ್ವಾಲಿಫೈಡ್ ಇಂಥವ್ರೆಲ್ಲ ಮಂತ್ರಿಗಳಾಗವ್ರ. gulbarga ಸಮಗ್ರ ಸುಧಾರಣೆಗಾಗಿ ಅಜಯ್ ಸಿಂಗ್, ಪ್ರಿಯಾಂಕಾ ಖರ್ಗೆನಂಥವ್ರು ಮಂತ್ರಿಗಳಾಕಾರ. ಅಲ್ಲಿ ಎದುರಾಳಿಗಳು ಯಾರಿಲ್ಲ, ಆದ್ರೆ ಅವ್ರು ಗೆಲ್ಲುವಂಥ ಕುದುರೆಗಳು. ಅವ್ರಿಗೆ ಎದುರಾಳಿ ಅಲ್ಲಿ ಯಾರಾಗಬಹುದು ಅಂದ್ರೆ ಅಲ್ಲಿ ಸಿಗಂಗೆ ಇಲ್ರಿ. ಹೊಸ ಅಭ್ಯರ್ಥಿಗಳಿಗೆ ಹುಡುಕ್ಯಾಡಕತ್ತಾರ ಅಲ್ಲಿ. ಪ್ರಿಯಾಂಕಾ ಖರ್ಗೆನ ವಿರುದ್ಧ ಯಾರು ನಿಂದ್ರಿಸ್ಬೇಕಪ್ಪ ಅಂತೇಳಿ ಹುಡುಕ್ಯಾಡಕತ್ತಾರ. ಇನ್ನ ಕ್ಯಾಂಡಿಡೇಟ್ಗಳು ಸಿಗುವಲ್ಲು, ನಮಗೂ ಅದು ಸಿಕ್ಕ ಬಂದಿಲ್ಲ. ಅದರ ಸಲುವಾಗಿ ಇದನ್ನು ನಾವು ಫಲಿತಾಂಶ ಘೋಷಣೆ ಮಾಡ್ಯಾವ. ಇನ್ನು ಬರ್ತದೆ ನೋಡ್ರಿ ಸೇಡಮ್ಮ, ಕಾಂಗ್ರೆಸ್ದ doctor Sharan Prakash Patil, B J P ಹಾಲಿ ಶಾಸಕ ರಾಜ್ಕುಮಾರ್ ಪಾಟೀಲ್ ತೆಲ್ಲೂರ್. ಇಲ್ಲಿಯೂ ಡೋಲಾಯಮಾನ ಪರಿಸ್ಥಿತಿ ಐತ್ರಿ. ಇಲ್ಲಿ ಕಾಂಗ್ರೆಸ್ ಬಿ ಜೆ ಪಿಗೆ ಶಿಸ್ತು ತಿಕ್ಕಾಟ ಹತ್ತುದನ ಆ ಸೆನ್ಸಾಟ್ನಾಗ ಯಾರು ಪಾರಾಕಾರ ಗೊತ್ತಿಲ್ಲ. ಯಾಕಂದ್ರೆ ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್ ಪಾಪ ವೈದ್ಯಕೀಯ ಶಿಕ್ಷಣ ಸಚಿವರಿದ್ದವ್ರ, ಭಾಳ ಸೌಮ್ಯ ಮೃದು ಸ್ವಭಾವ ವ್ಯಕ್ತಿ, ಅವ್ರಿಗೂ ಚಾನ್ಸಸ್ ಹೆಚ್ಚೈತಿ, ಹೇಳಾಕ ಬರಂಗಿಲ್ಲ. ಇನ್ನು ಅಲ್ಲಿ ಜನ ಏನು ವಿಚಾರ ಮಾಡ್ತಾರ ಸೇಡಮದು ಅವ್ರ ಮೇಲೆ ಬಿಟ್ಟದ್ರಿ. ಇನ್ನು ಮುಂದೆ ಬರ್ತಾನೆ ನೋಡ್ರಿ ಚಿಂಚೋಳಿ, ಕಾಂಗ್ರೆಸ್ದ ಸುಭಾಷ್ ರಾಠೋಡ್, ಬಿ ಜೆ ಪಿ ಹಾಲಿ ಶಾಸಕ ಡಾಕ್ಟರ್ ಅವಿನಾಶ್ ಜಾಧವ್, ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ಅವರ ಪುತ್ರ. ಫಲಿತಾಂಶ ಏನೈತ್ರಿ ಅಲ್ಲಿ ಹಾಲಿ ಶಾಸಕರದ ಒಂದು ವಿರೋಧಿ ಅಲೆ ಐತ್ರಿ. ಆಮೇಲೆ ಅಲ್ಲಿ ಅವ್ರ ಬಗ್ಗೆ ಜನಾಭಿಪ್ರಾಯ ಸರಿ ಇಲ್ಲ. ಹಂಗಾರ ಅಲ್ಲಿ ಕಾಂಗ್ರೆಸ್ ಗೆಲುವು ನಕ್ಕಿನರಿ, ಬರ್ದ ಇಟ್ಕೋರಿ. ಇನ್ನು ಮುಂದೆ ಬರ್ತಾ ನೋಡ್ರಿ ಕಲಬುರಗಿ ಗ್ರಾಮಾಂತರ, Congress Vijay Kumar G Ramakrishna, B J P Basavaraj Mattimod. ಫಲಿತಾಂಶ ಹಾಲಿ ಶಾಸಕ ಒಳ್ಳೆ ಕೆಲಸಗಾರ ಆಗುವ ಕ್ಷೇತ್ರದಲ್ಲಿ ಅನ್ಯೋನ್ಯತೆ ಹಿಡಿತ ಹೊಂದಿದ್ದಾರೆ. ಇಲ್ಲಿ ಬಿಜೆಪಿ ಹಾಲಿ ಶಾಸಕ ಗೆಲುವು ಖಚಿತ ಆಕೈತಿ ನೋಡ್ರಿ, ಬರ್ಕೋರಿ. ಕಲಬುರಗಿ ಗ್ರಾಮಾಂತರ ಅಡ್ವಾನ್ಸ್. ಕಲಬುರಗಿ ದಕ್ಷಿಣ ಕಾಂಗ್ರೆಸ್ ಅಲ್ಲಮ ಪ್ರಭು ಪಾಟೀಲ್, ಸಂತೋಷ್ ಬಿಲ್ಕುಂದಿ, ಕೃಷ್ಣಾಜಿ ಕುಲಕರ್ಣಿ. ಬಿಜೆಪಿ ಹಾಲಿ ಶಾಸಕ Dattatreya Patil Revoor, hero, smart hero ಹೇಳಿನ್ರಲ್ಲ ಹಿಂದ್ಕಲೆ. ಇಲ್ಲಿ ಸುವರ್ಣ ಸೌಧದಾಗ ನಮ್ಮ ಜೊತೆ ಭಾಳ ಸಂಬಂಧದಿಂದ ಒಳ್ಳೆ ಮಾತಾಡಿದ್ರು, ಭಾಳ ಯಂಗ್ ಸ್ಟಾರ್ ದತ್ತಾತ್ರೇಯ ಪಾಟೀಲ್ ರೇವೂರ. ಆದ್ರೆ ಬಿ ಜೆ ಪಿ ಹಾಲಿ ಶಾಸಕರ ವಿರೋಧಿ ಅಲೆ ಐತಿ. ಕಳೆದ ಬಾರಿಯೂ ಗೆಲುವಿನ ಸನಿಯ ಬಂದಿದ್ದ ಕಾಂಗ್ರೆಸ್ ಅಭ್ಯರ್ಥಿ ಅಲ್ಲಂಪ್ರಭು ಪಾಟೀಲ್ ಬಗ್ಗೆ ಅನುಕಂಪ ಐತಿ. ಆದ್ರೆ ಹಾಲಿ ಶಾಸಕ ದತ್ತಾತ್ರೇಯ ಪಾಟೀಲ್ ರೇವೂರ್ ತನ್ನ ಸ್ಥಾನ ಕಳ್ಕೊಳ್ಳುವಂಥ ಪರಿಸ್ಥಿತಿ ಬರ್ಬೋದು. ಆದ್ರೆ ಇನ್ನೂ ಒಂದು ವರ್ಷ ವರ್ಷ ದೀಡ್ ವರ್ಷ ಐತಿ, ಇನ್ನೂ ಏನಾರ ಅದನ್ನು ರಿಪೇರಿ ಮಾಡ್ಕೊಂಡ್ರೆ ಮತ್ತೆ ಗೆಲ್ಲಬಹುದ್ರೆ. ರಿಪೇರಿ ಮಾಡಕ್ಕೆ ಅವಕಾಶ ಕೊಡಾಕತ್ತನ ಒಂದೂವರೆ ವರ್ಷ ಐತಿ ನೋಡ್ರಿ. ಯಾರು ಸೋಲುವಂಥ ಅಭ್ಯರ್ಥಿಗಳ ಹೆಸರು ಹೇಳೇನಿ, ಅವ್ರು ಅದನ್ನು ತಿದ್ದುಪಡಿ ಮಾಡ್ಕೊಂಡು ರಿಪೇರಿ ಮಾಡ್ಕೋಬಹುದು. ಮುಂದೆ ಆತನ ನೋಡ್ರಿ, ಕಲಬುರಗಿ ಉತ್ತರ ಕಾಂಗ್ರೆಸ್ ಹಾಲಿ ಮಹಿಳಾ ಖನೀಜಾ ಫಾತಿಮಾ ಬೇಗಂ, ಮೊಟ್ಟ ಮೊದಲ ಮಹಿಳಾ ಮುಸ್ಲಿಂ.
ಒಬ್ಬಕ್ಕೆನರಿ ಉತ್ತರ karnataka ದಿಂದ ಕಮರುಲ್ ಇಸ್ಲಾಂ ಅವರ ಧರ್ಮಪತ್ನಿ, ಪಾಪ ಸೌಮ್ಯ ಸ್ವಭಾವದವಳು, ಅವರ ಅನುಕಂಪ ಮೇಲೆ ಆರಿಸಿ ಬಂದಳು. ಈಗೂ ಅವ್ರ ಮೇಲೆ ಒಂದು ಪ್ರೀತಿ ಐತೆ ಅಂದಮೇಲೆ ಅಲ್ಲಿ ಯಾರು ಅಭ್ಯರ್ಥಿಗಳು ಇಲ್ಲದ ಕಾರಣ ಅಲ್ಲಿ ಮುಸ್ಲಿಂ ಜನಾಂಗ ಹೆಚ್ಚೈತೆ ಅಂದಮೇಲೆ ಅಲ್ಲಿ ಮತ್ತೆ ಕನೀಜಾ ಫಾತಿಮಾಗ ಮತ ಕೊಟ್ಟು ಅಲ್ಲಿ ಗೆಲ್ಲಿಸ್ಬೋದು. ಇದು ಐತ್ರಿ, ಬೇಕಲ್ರಿ, ಮತ್ತೆ ಬೇರೆದವ್ರು ಸಿಗ್ಬೇಕಲ್ಲ. ಇನ್ನು ಆಳಂದ್ ನೋಡ್ರಿ, Aland Congress B R Patil, B J P ಹಾಲಿ ಶಾಸಕ ಸುಭಾಷ್ ಗುತ್ತೇದಾರ್ ಅವರಿಗೂ ವಯಸ್ಸಾಗಿರುವ ಕಾರಣ ಅವರ ಮಗ ಹರ್ಷಾನಂದ್ ಗುತ್ತೇದಾರ್ ಅವರಿಗೆ ಟಿಕೆಟ್ ಕೊಡ್ಬೋದು. ತೀರು ಹಣಾಣಿ ಐತ್ರಿ ಇಲ್ಲಿಯೂ. ಐದುನೂರು ಮತಗಳಿಂದ ಸೋತ ಕಾಂಗ್ರೆಸ್ ಅಭ್ಯರ್ಥಿ ಕ್ಷೇತ್ರದಲ್ಲಿ ಹೆಚ್ಚು ಬೀಡು ಬಿಟ್ಟು ಸಂಘಟನೆಯಲ್ಲಿ ತೊಡಗಿದ್ದಾರೆ. ಆದರೂ ಬಿ ಜೆ ಪಿಗೆ ಗೆಲುವು ಆಗ್ಬೋದು ರೀ, ಹೇಳಕ್ಕೆ ಬರಂಗಿಲ್ಲ ರೀ. ಹಿಂಗದಾವ ಅಲ್ಲೆಲ್ಲ ಆಳಂದು ಮತ್ತು ಇವು gulbarga ದ ಫಲಿತಾಂಶ ಹೇಳ್ಬೇಕಾದ್ರೆ ಒಂದು ಸ್ವಲ್ಪ ವಿಚಾರ ಮಾಡಿ ಹೇಳ್ಬೇಕಾಕೈತ್ರಿ. ಯಾಕಂದ್ರೆ ಸ್ವಲ್ಪ ಸ್ವಲ್ಪರಾಗ ಆರಿಸಿ ಬರ್ತಾರೆ, ಸ್ವಲ್ಪ ಸ್ವಲ್ಪರಾಗ ಅಲ್ಲಿ ಗೆದ್ದು ಬರ್ತಾರೆ. ಈಗ ಒಟ್ಟಾರೆ ಇಲ್ಲಿ ಟೋಟಲ್ ಒಂಬತ್ತು ಕ್ಷೇತ್ರ, gulbarga ಒಂಬತ್ತು ಕ್ಷೇತ್ರ ನೋಡ್ರಿ. ಅಫ್ಜಲ್ಪುರ್, ಜೇವರ್ಗಿ, ಚಿತ್ತಾಪುರ್, ಸೇಡಂ, ಚಿಂಚೋಳಿ, gulbarga ಗ್ರಾಮಾಂತರ, ಕಲ್ gulbarga ದಕ್ಷಿಣ, gulbarga ಉತ್ತರ, ಆಳಂದ್. ಇಷ್ಟು ಒಂಬತ್ತು ಕ್ಷೇತ್ರನ್ಯಾಗ ಕನಿಷ್ಠ ಅಲ್ಲಿ ಒಂದು ಐದು ಕಾಂಗ್ರೆಸ್ ಬರ್ಬೋದು, ನಾಲ್ಕು ಬಿ ಜೆ ಪಿ ಬರ್ಬೋದು, ಬರೆದಿಟ್ಕೋರಿ. ಮತ್ತು ಅಲ್ಲಿ ಇಬ್ಬರು ಮೂರು ಮಂದಿನಂತೂ ಕೇಳುವಕ್ಕೆ ಸಾಧ್ಯ ಇಲ್ರಿ, ಅವ್ರ ಮಂತ್ರಿಗಳಾಗವ್ರ ನಕ್ಕಿನ. ಇಂಥ gulbarga ಮಹಾಜನತೆ, ಈ ನನ್ನ ಸಮೀಕ್ಷೆಯಿಂದ ನಿಮ್ಮ ಅನಿಸಿಕೆ ಏನು ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಇದು ಮೊದಲನೇ ವಿಡಿಯೋ ಮಾಡೇನ್ರಿ gulbarga. ಇನ್ನೂ gulbarga ದ ಮೂರು ವಿಡಿಯೋ ಮಾಡ್ಬೇಕಾಕೈತಿ ನಾ. ಇನ್ನು ಕ್ರಮೇಣ ಮಾಡ್ಕೋತ ಬರ್ತಾನೆ. ಯಾವ ರೀತಿ ತಿರುವು ಪಡಿತೈತಿ, ಯಾರ ಮತ್ತೆ ಡೋಲಾಯಮಾನ ಪರಿಸ್ಥಿತಿ ಬರ್ತಾರೆ, ಯಾರ ಮತ್ತೆ ಸೋಲು ಅಂಚಿನಾಗ ಬರ್ತಾರೆ, ಯಾರ ಮತ್ತೆ ಗೆಲುವಿ ಅಂಚಿನಾಗ ಬರ್ತಾರೆ ಅನ್ನೋದ ಗ್ರೌಂಡ್ ರಿಪೋರ್ಟ್ ಮುಖಾಂತರ ಹೇಳ್ತನು. ಅದರ ಸಲುವಾಗಿ ಸುದ್ದಿ ಹೇಳಾಕ ಬಂದನ. ಹಂಗಾದ್ರ gulbarga ಮಹಾಜನತೆ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ಬೇಕು, ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಬೇಕು, ನಂಬರ್ ಒನ್ ಚಾನಲ್ ಲೈಕ್ ಮಾಡ್ಬೇಕು, ಶೇರ್ ಮಾಡ್ಬೇಕು, ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡ್ಬೇಕು. ಹಂಗಾದ್ರೆ ನನ್ನ gulbarga ಜನತೆ ಇಂತಿಷ್ಟು ಮಂದಿ ಫಾಲೋ ಆಗಿದ್ದೀರಿ ಅಂತೇಳಿ ಗೊತ್ತಾದ ತಕ್ಷಣ ಮತ್ತೊಂದು ವಿಡಿಯೋ ಮಾಡಕ್ಕೆ ಹುರುಪ ಬರ್ತೈತಲ್ರಿ. gulbarga ಮಹಾಜನತೆ ದೇವಾತೆ ದೇವನಾದರಲ್ಲಿ ಆಶೀರ್ವಾದ ಭಾಳ ಐತಿ, ಸೌಮ್ಯ ಸ್ವಭಾವ ಜನತೆ. ಇವತ್ತಲ್ಲಿ ಏನು ನಡೆದೈತೆ ಅನ್ನೋದ ಗ್ರೌಂಡ್ ರಿಪೋರ್ಟ್ ಅಲ್ಲಿದ್ದು ಹೇಳೇನಿ. ನಿಮಗೆ ಹೆಂಗೆ ಅನಿಸೈತಿ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತೆ ಬೇರೆ ಗ್ರೌಂಡ್ ರಿಪೋರ್ಟ್ ಸುದ್ದಿ ಹಂಗೆ ಬರ್ತೇನ್ರಿಪ್ಪ. ನಮಸ್ಕಾರ.